ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, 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 ಅಂಬೇಡ್ಕರ. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು ಅಂಬೇಡ್ಕರ, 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 ಅಂಬೇಡ್ಕರ.
1918ರಿಂದ 26. ಇದು ನಾನು ಪೀರಿಯಡ್ ಆಫ್ ಟ್ರಾನ್ಸಿಷನ್ ಅಂತ ಕರ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಅಂಬೇಡ್ಕರ್ ಅವರು ಉನ್ನತ ಶಿಕ್ಷಣವನ್ನ ಪಡ್ಕೊಂಡು ವಾಪಸ್ ಬಂದು ಒಬ್ಬ ಲೀಡರ್ ಆಗಿ ಎವಾಲ್ವ್ ಆಗ್ತಾರಲ್ಲ, ಒಬ್ಬ ನಾಯಕನಾಗಿ ಎವಾಲ್ವ್ ಆಗುವ ಸ್ಟೇಜ್ ಇದೆಯಲ್ಲ, ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುವಂತ ಪೀರಿಯಡ್. ಅನೇಕರು ಬೇರೆ ದೇಶಕ್ಕೆ ಹೋಗಿ ಬಂದು ಹಾಗಾಗಿ ಸೆಟ್ಲ್ ಆಗಿ ಏನು ಸಮಾಜ ಕೊಡದೇನೆ ಜೀವನವನ್ನ ಮುಗಿಸಿದ್ದಾರೆ. ಆ ಥರದ ನೂರಾರು ಜನ ನಮ್ಮ ಮಧ್ಯೆ ಇದ್ದಾರೆ. ಆದ್ರೆ ಅಂಬೇಡ್ಕರ್ ಅಷ್ಟು ದೂರದ ಹೋಗಿದ್ದೀನಿ, ವಾಪಸ್ ಬಂದಿದ್ದೀನಿ, ನನಗೆ ದೊಡ್ಡ ಜವಾಬ್ದಾರಿಗಳಿದೆ. ಏನ್ ಜವಾಬ್ದಾರಿಗಳಿದೆ? ಸುಮ್ಮನೆ ನೆನಪಿಸ್ಕೊಳ್ಳಿ, ಏನಿರ್ಬೋದು ಅವ್ರಿಗೆ? ಏನ್ ಜವಾಬ್ದಾರಿ? ಮದುವೆ ಆಗ್ಬಿಟ್ಟಿದ್ದೀನಿ, ಸಂಸಾರ ನಡೆಸ್ಬೇಕು, ಅದ ಅಲ್ಲ, ಖಂಡಿತ ಅಲ್ಲ. ಅದೊಂದು ಸಣ್ಣ ಪಾರ್ಟ್. ನಿಮಗೆ ಒಂದು ಮಾತು ಹೇಳ್ಬಿಡ್ತೇನೆ. ಅವರು ಇಷ್ಟೆಲ್ಲ ಸುತ್ಕೊಂಡು ಓದ್ಕೊಂಡು ಬಂದಲ್ಲ, ನಾವೆಲ್ಲ ಏನ್ ಮಾಡ್ತೀವೋ, ಅವ್ರ ಮನೆಗೆ ಬಂದಿದ್ದಾರೆ, 4-5 ವರ್ಷ ಅವರು ಹೊರಗಡೆ ಇದ್ರು, ಇನ್ನು ಮುಂದೆ ಮನೆಯಲ್ಲೇ ಇರ್ತಾರೆ, ಒಂದ್ 6 ತಿಂಗಳು 3 ತಿಂಗಳು ಎಲ್ಲೋ ಹೋಗಲ್ಲ ಅಂತ ಅನ್ಕೊಳ್ತೀವಿ. ಆದ್ರೆ ಅಂಬೇಡ್ಕರ್ ವಾಪಸ್ ಬಂದ 2-3 ದಿನಕ್ಕೆ ಮದ್ರಾಸಲ್ಲಿ ಇರ್ತಾರೆ, ಇನ್ನೊಂದಷ್ಟು ದಿನಕ್ಕೆ ಎಲ್ಲೋ ಒಂದ್ ಕಡೆ ಇರ್ತಾರೆ. ಅಂದ್ರೆ ಅವರು ಕನಸುಗಳನ್ನ ಕಟ್ಕೊಂಡು ವಾಪಸ್ ಬಂದಿರೋದು ನೆನಪಲ್ಲಿ ಇಟ್ಕೊಳ್ಳಿ. ಮನೆಗೆ ಸೀಮಿತವಾಗಿದ್ರೆ ನಾವು ನೆನಪು ಯಾಕೆ ನೆನೆಸ್ಕೋಬೇಕಾಗಿತ್ತು ಅಂಬೇಡ್ಕರನ್ನ? ಅಂಬೇಡ್ಕರ್ ಮನೆಗೆ ಸೀಮಿತವಾದಂತ ವ್ಯಕ್ತಿ ಆಗಿರ್ಲಿಲ್ಲ. ಅವರು ತನ್ನ ಕುಟುಂಬವನ್ನೇ ಕುಟುಂಬ ಅನ್ಕೊಳ್ಳಿಲ್ಲ. ತನ್ನ ಕುಟುಂಬದ ಹಾಗೆ ತಮಗಿಂತ ತುಂಬಾ ಕಷ್ಟದಲ್ಲಿರುವಂತಹ ಲಕ್ಷಾಂತರ ಜನ ಹೊರಗಡೆ ಇದ್ರು. ಲಕ್ಷಾಂತರ ಜನ ಅಂತ ಬರೀ ದಲಿತರು ಅಂತ ಅನ್ಕೋಬೇಡಿ, ಮಹಿಳೆಯರ ಬಗ್ಗೆ ಸಿಕ್ಕಾಪಟ್ಟೆ ಯೋಚನೆ ಮಾಡಿದ್ದಾರೆ. ಮಹಿಳೆಯರಿಗಾಗಿ ಏನು ಮಾಡಿದ್ದಾರೆ ಅನ್ನೋದನ್ನ ಸಮಯ ಸಿಕ್ಕಿದ್ರೆ ಒಂದೆರಡು ಮಾತು ನಾನು ಮುಂದೆ ಹೇಳ್ತೀನಿ. ಸೊ ಅವರು ವಾಪಸ್ ಬಂದ ಮೇಲೆ ಭಾರತವನ್ನು ಸುತ್ತುತ್ತಾರೆ. ಇದು ಇಂಪಾರ್ಟೆಂಟ್. ಗಾಂಧಿ ಮಾಡಿದ ಅದೇ ಕೆಲಸ. ಗಾಂಧಿಯವರು ಉನ್ನತ ಶಿಕ್ಷಣವನ್ನ, ಅವರು ಕೂಡ ಲಾ ಡಿಗ್ರಿಯನ್ನ ಪಡ್ಕೊಂಡು ವಾಪಸ್ ಬಂದು ಭಾರತದಲ್ಲಿ ರೌಂಡ್ ಹಾಕ್ತಾರೆ. ಅವೆಲ್ಲ ನೀವು ನೋಡಿದಿರಿ. ಭಾರತವನ್ನ ಅಂಬೇಡ್ಕರ್ ಸುತ್ತಿದ ಹಾಗೆ ಗಾಂಧಿ ಕೂಡ ಸುತ್ತಿದ್ದ. ಸುತ್ತಿದ್ರಿಂದಲೇ ಅವ್ರು ದೊಡ್ಡವರಾಗಿದ್ದಾರೆ. ಸೊ ನಾವು ಬರೀ ಗುಟ್ಟಳ್ಳಿ ಸುತ್ತಮುತ್ತ ತಿರುಗಿದ್ರೆ ಸಾಲದು, ನಾವು ತುಂಬಾ ದೂರ ತಿರುಗಬೇಕು, ಸಮಾಜವನ್ನ ಗಮನಿಸಬೇಕು, ಹಳ್ಳಿಗಳನ್ನ ಗಮನಿಸಬೇಕು, ನಗರಗಳನ್ನ ಗಮನಿಸಬೇಕು, ಕುಟುಂಬಗಳನ್ನ ಗಮನಿಸಬೇಕು, ಅವರ ಮನೆಯಲ್ಲಿ ಅವರ ತಿನ್ನುವ ತಟ್ಟೆನಲ್ಲಿ ಏನಿದೆ ಅನ್ನೋದನ್ನು ಗಮನಿಸಬೇಕು. ತಿನ್ನುವಂತ ತಟ್ಟೆಯಲ್ಲಿ ಬರೀ ಅನ್ನ ಇದ್ರೆ ಸಾಲದು ನಮ್ಗೆ, ಅದು ನ್ಯೂಟ್ರಿಷನ್ ಫುಡ್ ಅಲ್ವಲ್ಲ. ಎಷ್ಟು ಮನೆಯಲ್ಲಿ ಸತ್ವಯುತವಾದಂತಹ ಆಹಾರ ಸಿಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಏನೋ ಅಂತಃಕರಣ ಇರುವಂತ ಜನ ಆದ್ರೆ ಅದನ್ನು ಗಮನಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಸ್ನೇಹಿತರೆ, ವಾಪಸ್ ಬಂದ ಮೇಲೆ ಅವರು ಒಂದು ಕಾಲೇಜಲ್ಲಿ ಟೀಚರ್ ಆಗಿ, ಅಂದ್ರೆ ಲೆಕ್ಚರರ್ ಆಗಿ ಒಂದಷ್ಟು ಜನ ಕೆಲಸ ಮಾಡ್ತಾರೆ. ನಂತರ ಅವ್ರಿಗೆ ಅನಿಸ್ತು, ನಾನು ಇನ್ನೂ ಏನೋ ದೊಡ್ಡದನ್ನು ಮಾಡಬೇಕು ಅಂತ. ಅವರು ಶುರು ಮಾಡ್ತಾರೆ. ಮ್ಯಾಗಝಿನ್ಸ್ ಅಂತ ಏನ್ ಕರಿತೇವೆ, ಆ ಕಾಲಕ್ಕೆ ಒಂದು ಮ್ಯಾಗಝಿನ್ ಅನ್ನು ಶುರು ಮಾಡೋದಂದ್ರೆ ನೂರಾರು ಜನರ, ಲಕ್ಷಾಂತರ ಜನರನ್ನ ತಲುಪೋದು ಅನ್ನುವಂತ ಕಲ್ಪನೆ ಇದ್ದಂತ ಕಾಲದಲ್ಲಿ ಮೂಕನಾಯಕ ಅನ್ನುವಂತ ಒಂದು ಪತ್ರಿಕೆಯನ್ನು ಕೂಡ ಅದೇ ಸಂದರ್ಭದಲ್ಲಿ ಬಂದ ತಕ್ಷಣ ಶುರು ಮಾಡ್ತಾರೆ ನೋಡಿ. ಅವ್ರು ಬಂದಿದ್ದೆ 20ರಲ್ಲಿ, 18, 19ರಲ್ವಾ. ಸೊ ತಕ್ಷಣ 20ರಲ್ಲಿ ಒಂದು ಪತ್ರಿಕೆಯನ್ನು ಶುರು ಮಾಡ್ತಾರೆ. ಮತ್ತೆ ಅನಿಸ್ತು, ಇಲ್ಲ ನಾನು ಏನು ಓದ್ಕೊಂಡು ಬಂದಿದ್ದೀನಿ ಎಕನಾಮಿಕ್ಸ್ ಅಲ್ಲಿ, ಅದು ಸಾಲದು, ಇನ್ನೂ ನನಗೆ ಹೆಚ್ಚಿನ ಶಿಕ್ಷಣ ಬೇಕು ಅಂತ ಮತ್ತೆ ವಾಪಸ್ ಹೋಗ್ತಾರೆ. ಅಮೆರಿಕಾಗೆ ಹೋಗ್ಲಿಲ್ಲ ಅವರು. ಈ ಸಂದರ್ಭದಲ್ಲಿ ಲಂಡನ್ಗೆ ಹೋಗ್ತಾರೆ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತ ಆ ಕಾಲದ ಬಹಳ ದೊಡ್ಡ ಸಂಸ್ಥೆ. ಅಲ್ಲಿ ಹೋಗಿ ಅವರು ಒಂದು ಎಕ್ಸ್ಟ್ರಾ ಡಿಗ್ರಿಯನ್ನ, ಲಾ ಡಿಗ್ರಿ ಅಂತ ಏನ್ ಕರಿತೇವೆ, ಕಾನೂನು ಪದವಿಯನ್ನ ಪಡ್ಕೊಂಡು ಬಂದ್ರು. ಆ ಕಾನೂನು ಪದವಿ ಯಾಕೆ ಇಂಪಾರ್ಟೆಂಟು? ಯಾಕೆ ಇಂಪಾರ್ಟೆಂಟ್ ಹೇಳಿ? ಭಾರತ ಸಂವಿಧಾನ ರಚನೆ ಮಾಡಿದ್ರಲ್ಲ, ಭಾರತ ಸಂವಿಧಾನವನ್ನ ರಚನೆ ಮಾಡೋದಕ್ಕೆ ಈ ನಾಲೆಡ್ಜ್ ಇದೆಯಲ್ಲ, ಈ ಜ್ಞಾನ ಇದೆಯಲ್ಲ, ಲಂಡನ್ಗೆ ಹೋಗಿ ಬಂದಿದ್ದಿದೆಯಲ್ಲ, ಅದು ಬಹಳ ಮುಖ್ಯವಾಗಿರುವಂತ ಜ್ಞಾನ. ಅದನ್ನು ಸಂಪಾದನೆ ಮಾಡ್ಕೊಂಡು ಬರ್ತಾರೆ. DSc ಡಿಗ್ರಿಯನ್ನು ಕೂಡ ಅವರು ಪಡ್ಕೊಳ್ತಾರೆ. ನಂತರ ಅವರು ಲಾಯರ್ ಆಗಿ ಬಾಂಬೆ ಹೈಕೋರ್ಟ್ ಅಲ್ಲಿ ಪ್ರಾಕ್ಟೀಸ್ ಅನ್ನು ಶುರು ಮಾಡಿ, ಇದೊಂದು ಸ್ಟೇಜ್. ಅಂದ್ರೆ ಟ್ರಾನ್ಸಿಷನ್, ಒಂದು ವಿದ್ಯಾರ್ಥಿಯಾಗಿದ್ದಂತವರು ಈಗ ಮತ್ತಷ್ಟು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ಲಾಯರ್ ಆಗಿ ಇನ್ನೊಂದಾಗಿ ಈ ತರ ಸೆಟ್ಲ್ ಆಗುವಂತ ಒಂದು ಸ್ಟೇಜ್. ನಂತರ ಅವರು ಇನ್ನೊಂದು ಸ್ಟೇಜ್ 24ರಿಂದ 30 ಅನ್ನುವಂತ ಒಂದು 6-7 ವರ್ಷ ಏನಿದೆ, ಈ ಪೀರಿಯಡ್ ಅಲ್ಲಿ ರಿಯಲ್ ವರ್ಕ್, ಅಂಬೇಡ್ಕರ್ ಮುಂದೆ ಏನಾಗ್ತಾರೆ ಅನ್ನೋದನ್ನ ನಾವು ಈ ಪೀರಿಯಡ್ ಅಲ್ಲಿ ನೋಡ್ತೇವೆ. ಅಂಬೇಡ್ಕರ್ ಅವರು ಈಗ ಇಂಗ್ಲೆಂಡ್ ವಾಪಸ್ ಬಂದ ತಕ್ಷಣ ಹೊಸ ರೂಪ, ಹೊಸ ಶಕ್ತಿ, ಎನರ್ಜಿಯನ್ನ ಪಡ್ಕೊಂಡು ಕೆಲಸಗಳನ್ನ ಶುರು ಮಾಡ್ತಾರೆ. ಮಾಡುವಂತ ಕೆಲಸಗಳು ಬಹಳ ಇದೆ, ಅದೇ ದಿನಗಳು ಕಡಿಮೆ ಇದೆ. ನೋಡಿ, ಒಬ್ಬ ಮನುಷ್ಯ ಹೇಗೆ ನೋಡ್ಬೇಕು ಅಂತ. ಸಮಯದ ನಿರ್ವಹಣೆ ಬಗ್ಗೆ ನಮ್ಗೆ ತುಂಬಾ ತಾತ್ಸಾರ ಅಲ್ವಾ? ನಾವು ಸಮಯವನ್ನ, ದಿನಗಳನ್ನ, ವರ್ಷಗಳನ್ನ, ವಾರಗಳನ್ನ ನಾವು ಪ್ಲಾನೇ ಮಾಡೋದಿಲ್ಲ, ಹಾಗೇ ಬದುಕ್ತಾ ಇರ್ತೇವೆ. ಅಂಬೇಡ್ಕರ್ ದಿನಗಳಲ್ಲಿ ಬದುಕಿದ್ದಲ್ಲ, ಗಂಟೆಗಳಲ್ಲಿ ಬದುಕಿರೋದು. ಗಂಟೆಗಳು ಅಂತಾನೆ ಹೇಳೋದಿಲ್ಲ, ಕ್ಷಣಗಳಲ್ಲಿ ಬದುಕಿರೋದು. ಪ್ರತಿ ಕ್ಷಣ, ಪ್ರತಿ ನಿಮಿಷವನ್ನು ನಾವು ಪ್ಲಾನ್ ಮಾಡಿಕೊಂಡು ಕೆಲಸ ಮಾಡಿದ್ರಿಂದ ಇಷ್ಟೊಂದು ದೊಡ್ಡ ದೊಡ್ಡ ಸಂಸ್ಥೆಗಳನ್ನ, ಇಷ್ಟೊಂದು ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅಂತ. ಅವರು ಬಂದ ತಕ್ಷಣ ಅವರ ತಿಳುವಳಿಕೆ, ಅವರ ಜ್ಞಾನವನ್ನ ನೋಡಿ ಅವರನ್ನ ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ಎಲೆಕ್ಟ್ ಮಾಡ್ತಾರೆ. ಅಂದ್ರೆ ಮೊದಲ ಎಂಟ್ರಿ ಇಂಟು ಯಾವುದು ನಮ್ಮ ಈ ಒಂದು ಸಭೆಗಳಿದೆಯಲ್ಲ, ಏನೋ ರಾಜ್ಯ ಮಟ್ಟದಲ್ಲಿ ಲೋಕಸಭೆ, ಸಾರಿ, ವಿಧಾನ ಪರಿಷತ್, ವಿಧಾನ ಸಭೆ ಅಂತೀವಲ್ಲ, ಆ ತರದ ಒಂದು ಸಂಸ್ಥೆ. ಅದು ಸ್ವಂತ ಪೂರ್ವದಲ್ಲೇನೆ ಆ ಒಂದು ಅವಕಾಶ ಸಿಗತ್ತೆ. ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಲ್ಲಿ ನಾವು MLC ಅಂತೀವಲ್ಲ, ಇವತ್ತು ವಿಧಾನ ಪರಿಷತ್ MLC ಅಂತೀವಲ್ಲ, ಆ ತರದ ಒಂದು ಒಂದು ಹುದ್ದೆಗೆ ಅವರಲ್ಲಿ ಹೋಗ್ತಾರೆ. 34ರವರೆಗೂ ಅವರು ಅಲ್ಲಿ ಇರ್ತಾರೆ. ನಂತರ ಲೋಕಸಭೆ, ರಾಜ್ಯಸಭೆಯಲ್ಲಿ ಅವರು ಮೆಂಬರ್ ಆಗಿ ತುಂಬಾ ಕೆಲಸಗಳನ್ನು ಮಾಡಿದ್ದಾರೆ. ಹಾಗೇನೆ ಮರಾಠಿಯಲ್ಲಿ ಬಹಿಷ್ಕೃತ ಭಾರತ ಅನ್ನುವಂತ ಒಂದು ಪತ್ರಿಕೆಯನ್ನು ಕೂಡ ಶುರು ಮಾಡ್ತಾರೆ. ನೋಡಿ, ಪತ್ರಿಕೆಗಳು, ಸಂಸ್ಥೆಗಳು ಒಟ್ಟೊಟ್ಟಿಗೆನೆ ಅವರು ಸ್ಥಾಪನೆ ಮಾಡ್ಕೊಂಡು ಬರ್ತಾರೆ ಅನ್ನುವಂಥದ್ದು. ಹಾಗೇನೆ ಅವರು ಅಸ್ಪೃಶ್ಯತೆಯ ವಿರುದ್ಧ ದೊಡ್ಡ ಕೆಲಸಗಳನ್ನ ಬಂದ ತಕ್ಷಣ ಶುರು ಮಾಡಿದ್ರು. 27ರಿಂದ ಅವ್ರು ಸಾಯೋ ತನಕ 56 ಅಲ್ವಾ, 1956 ಅಲ್ವಾ, 30, 40, 50, 30 ವರ್ಷಗಳ ಕಾಲ ಅಸ್ಪೃಶ್ಯತೆಯ ವಿರುದ್ಧ ನಿರಂತರವಾಗಿ ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ. ಮೊದಲನೆಯದು ಮಹತ್ ಅನ್ನುವಂತಹ ಒಂದು ಜಾಗದಲ್ಲಿ ಕೆರೆಯ ನೀರನ್ನ ಮುಟ್ಟುವ ಕೆಲಸ, ಮುಟ್ಟೋದು. ಇವತ್ತು ನಾವು ಅನೇಕರು ಮಾತಾಡ್ತೀವಿ, ಬಹಳ ಮುಂದೆ ಹೋಗ್ಬಿಟ್ಟಿದೀವಿ ಅಂತ ಅಲ್ವಾ? ಅಂಬೇಡ್ಕರ್ ಅವರು ಮಹತ್ ಕೆರೆಯ ನೀರನ್ನು ಯಾಕೆ ಮುಟ್ಟಬೇಕಾಯಿತು ಅಂದ್ರೆ, ಆ ಕೆರೆಯ ಹತ್ರ ಹೋಗೋದಕ್ಕೆ ಬಿಡ್ತಾ ಇರ್ಲಿಲ್ಲ ಅನೇಕ ಜನರನ್ನ. ಗೊತ್ತಾಗತ್ತೆ ನಿಮ್ಗೆ, ಕೆರೆ ಹತ್ರ ಹೋಗಕ್ಕಾಗ್ತಿರ್ಲಿಲ್ಲ. ಯಾಕೆಂದ್ರೆ ಈ ಜನ, ಊರಿನ ಹೊರಗಿನ ಜನ ಕೆರೆಯ ನೀರನ್ನು ಮುಟ್ಬಿಟ್ರೆ ಅಪವಿತ್ರ ಆಗ್ಬಿಡುತ್ತೆ ಅಂತ. ಅದಕ್ಕೆ ಸಿಕ್ಕಾಪಟ್ಟೆ ಪ್ಲಾನ್ ಮಾಡ್ಕೊಂಡು ಅಂಬೇಡ್ಕರ್ ಬೇರೆ ಬೇರೆ ಅಕ್ಕಪಕ್ಕದ ಊರಿನವರು ಎಲ್ಲ ಸೇರಿ ಕೆರೆಯ ನೀರನ್ನು ಮಾತ್ರ ಮುಟ್ಟೋದಲ್ಲ, ನೀರನ್ನು ಕುಡಿತೀವಿ ಅಂತ ಹೇಳಿ ಮಹಾ ಚಳವಳಿಯನ್ನ ಮಾಡ್ತಾರೆ. ನಂತರ ಏನ್ ಮಾಡೋದು ಗೊತ್ತೇನು? ಅವ್ರು ಹೋದ ತಕ್ಷಣ ಪ್ರತಿಭಟನೆ ಮಾಡಲಿಲ್ಲ ಅಲ್ಲಿ ಜನ. ಅವ್ರು ಹೋದ ತಕ್ಷಣ 108 ಗಡಿಗೆನಲ್ಲಿ ಸಗಣಿಯನ್ನ ತಂದು ನದಿ ಏನೋ ಆ ಕೆರೆಗೆಲ್ಲ ಸುರಿದು ಏನ್ ಮಾಡಿದ್ರು? ಗಲೀಜು ಮಾಡಿದ್ರು, ಶುದ್ಧೀಕರಣ ಮಾಡಿದ್ರು. ಅವ್ರು ಹೇಳೋ ಶುದ್ಧೀಕರಣ ಮಾಡಿದ್ವಿ ಅಂತ. ಸಗಣಿಯನ್ನು ಹಾಕಿ ಶುದ್ಧೀಕರಣ ಮಾಡಕ್ಕಾಗತ್ತೇನ್ರಿ? ಅಲ್ವಾ? ಅಂದ್ರೆ ನಮ್ಮ ಮೈಂಡ್ ಅಲ್ಲಿ ಸಗಣಿ ಇದ್ರೇನೆ ಆ ರೀತಿಯ ಕೆಲಸಗಳನ್ನ ಮಾಡ್ಲಿಕ್ಕಾಗೋದು. ಅಂಬೇಡ್ಕರ್ ಅಸ್ಪೃಶ್ಯತೆ ವಿರುದ್ಧ ಆ ಹೋರಾಟವನ್ನ ರೂಪಿಸಿದಾಗ ಬೇರೆ ಜಾತಿಯವರು, ಅರೆ ನಾವು ಇಷ್ಟು ದಿನ ಈ ಸಣ್ಣ ಕೆಲಸವನ್ನ ಮಾಡ್ಲಿಲ್ವಲ್ಲ ಅಂತ ಅವರಿಗೆ ಕೈ ಜೋಡಿಸಿ ಬೆಂಬಲವಾಗಿ ನಿಲ್ಲಬೇಕಾಗಿತ್ತು ಅಲ್ವಾ? ಅವ್ರು ಆ ಕೆಲಸ ಮಾಡ್ಲಿಲ್ಲ. ಹೋದ ತಕ್ಷಣ ಆ ಸಗಣಿ ಹಾಕಿ ಅದನ್ನ ನಾವು ನೀರನ್ನ ಶುದ್ಧೀಕರಣ ಮಾಡಿದ್ದೇವೆ ಅಂತ ಹೇಳ್ಕೊಂಡ್ರಲ್ಲ, ಇದು ಕೂಡ ನಾಚಿಕೆಯ ಒಂದು ವಿಚಾರ ಅನ್ನುವಂಥದ್ದು. ನಂತರ ಇಲ್ಲ, ಇನ್ನೊಂದು ಪಾಯಿಂಟ್. ಇವರು ಅಂಬೇಡ್ಕರ್ ಏನ್ ಮಾಡಿದ್ರು, ಬದುಕಿಗೆ ಏನ್ ಮಾಡ್ಕೊಂಡ್ರು ಅನ್ನೋದು ಅನೇಕರು ಯೋಚನೆ ಮಾಡೋದಿಲ್ಲ. ಅವರು ಲಾ ಕಾಲೇಜಲ್ಲಿ ಲೆಕ್ಚರರ್ ಆಗಿ, ನಂತರ ಪ್ರೊಫೆಸರ್ ಆಗಿ, ಗೌರ್ಮೆಂಟ್ ಲಾ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ ಸುಮಾರು ವರ್ಷ ಕೆಲಸ ಮಾಡಿದ್ದಾರೆ. ಒಂದು ಟರ್ಮ್ ಅದಾಗಿರ್ತಾರೆ, ನಂತರ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಲ್ಲಿ ಮೆಂಬರ್ ಆಗಿರ್ತಾರೆ. ಸೊ ಒಟ್ಟಿನಲ್ಲಿ ಅವರು ಎಲ್ಲ ಒಂದ್ ಕಡೆ ಎಂಗೇಜ್ ಆಗ್ತಿದ್ರು ಅನ್ನುವಂಥದ್ದು. ಅವ್ರಿಗೆ ಆದಾಯ ಮೂಲ ನನಗೆ ನಾನು ಸುಮಾರು ಗಮನಿಸಿದ ಹಾಗೆ ಪ್ರೊಫೆಸರ್ ಕೂಡ ಆಗಿ ಅವರು ಪದೋನ್ನತಿ ಪಡೆದರು. ಸೊ ಗವರ್ನಮೆಂಟ್ ಲಾ ಕಾಲೇಜಿನ ಗವರ್ನಮೆಂಟ್ ನೌಕರ ಕೂಡ ಆಗಿದ್ರು ಅನ್ನೋದು ನೆನಪಿಸ್ಕೋಬೇಕಾದಂತ ವಿಚಾರ. ಕಲಿಕೆಯ ಬೇರೆಯವರಿಗೆ, ಅಂಬೇಡ್ಕರ್ಗಲ್ಲ, ಬೇರೆಯವರಿಗೆ ಇದು ಕಲಿಕೆಯ ಪ್ರಯೋಗ ಆಗಬೇಕು ಅಂತೇಳಿ ಅಲ್ಲಿನ ಕಲಾರಾಮ್ ಟೆಂಪಲ್ನ ಒಂದು ಪ್ರವೇಶಕ್ಕೂ ಕೂಡ ಒಂದು ತಂಡವನ್ನ ಕಟ್ಟಿ ಅದಕ್ಕೂ ಪ್ರಿಪೇರ್ ಆಗಿ ಒಂದು ಪ್ರವೇಶವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಮಹಾತ್ ಕೆರೆಗಾರ ಅಟ್ಲೀಸ್ಟ್ ಅವರು ಬಂದು ಏನೋ ಮಾಡ್ಕೊಂಡು ಹೋಗೋ ತನಕ ಕಾದಿದ್ರು. ಇಲ್ಲಿ ಅವ್ರು ಒಳಗಡೆ ಬರ್ಲಿಕ್ಕೇನೆ ಬಿಡ್ಲಿಲ್ಲ, ಇನ್ಕ್ಲೂಡಿಂಗ್ ಪೊಲೀಸರು ಕೂಡ ಅಡ್ಡ ನಿಂತ್ಬಿಟ್ರಂತೆ. ಯಾಕೆಂದ್ರೆ ಬೇರೆ ಬೇರೆ ಗಲಾಟೆಗಳಾಗುತ್ತೆ ಅನ್ನೋದು. ಯಾಕೆಂದ್ರೆ ಪೊಲೀಸರು ಲಾ ಅಂಡ್ ಆರ್ಡರ್ ನೆಪದಲ್ಲಿ ಅನೇಕ ಸಾಮಾಜಿಕ ಬದಲಾವಣೆಗಳನ್ನು ತಡೀತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಸಾಕ್ಷಿ ನಿಂತು ಒಂದು ಬದಲಾವಣೆಯನ್ನ ಮಾಡಿಕೊಡ್ಬೇಕಾದಂತವರು ಅಡ್ಡ ನಿಂತು ಒಳಗಡೆನೆ ಹೋಗೋಕ್ಕೆ ಬಿಡ್ಲಿಲ್ಲ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ಸೊ ದೇವಸ್ಥಾನ ಪ್ರವೇಶ ಆಗ್ಲೇ ಇಲ್ಲ. ಬಹುಶಃ ಅಂಬೇಡ್ಕರ್ ಅಲ್ಲಿ ಯಶಸ್ಸನ್ನು ಪಡ್ಕೊಂಡಿದ್ರೆ ಎಲ್ಲ ದೇವಸ್ಥಾನಗಳ ಪ್ರವೇಶ ಆಗ್ಬಿಡುವನು. ಅಲ್ಲಿ ಫೇಲ್ಯೂರ್ ಆಯಿತು. ಇವತ್ತು ಕೂಡ ನಮ್ಮ ದೇಶದ ಸಾವಿರಾರು ಲಕ್ಷಾಂತರ ದೇವಸ್ಥಾನಗಳಿಗೆ ದಲಿತರಿಗೆ ಪ್ರವೇಶ ಇವತ್ತು ಕೂಡ. ಅದು ಗೊತ್ತಿದೆ ನಿಮ್ಗೆಲ್ಲ? ಗೊತ್ತಿದೆಯಲ್ಲ? ಗೊತ್ತಿದ್ರು ಗೊತ್ತಿಲ್ಲದಂಗೆ ನೀವು ನಟನೆ ಮಾಡ್ಕೊಡುತ್ತೆ. ಯಾಕೆಂದ್ರೆ ನಿಜ ಆಗಿದ್ದು ನಿಜ ಅಂತ ಹೇಳ್ಬೇಕು. ನಮ್ಮೂರಲ್ಲಿ ಪ್ರವೇಶ ಇಲ್ಲ ಅನ್ನುವಂಥ ದಯವಿಟ್ಟು ಕೈ ಎತ್ತಿ. ನೀವು ದಲಿತರೇ ಆಗ್ಬೇಕಾಗಿಲ್ಲ, ಯಾರ್ಯಾರಾಗಿರ್ಬೋದು. ನಮ್ಮೂರಿನ ದೇವಸ್ಥಾನಗಳಿಗೆ ನಮ್ಮೂರಿನ ದಲಿತರು ಒಳಗಡೆ ಬರ್ತಾ ಇಲ್ಲ ಇನ್ನು ಅನ್ನೋ ಕೈ ಎತ್ತಿ. ಮನುಷ್ಯನಾಗಿದ್ರೆ ಕರೆಕ್ಟಾಗಿ ಹೇಳ್ಬೇಕು. ಪಟ್ಟಂತ ಕೈ ಎತ್ತಬೇಕು, ಟೈಮ್ ವೇಸ್ಟ್ ಮಾಡ್ಕೊಡು. 1, 2, ಅಷ್ಟಿದಾರಲ್ಲ, 3, 4, 5, ಬೇಗ ಕೈ ಎತ್ತಬೇಕು. ಇಷ್ಟೇನಾ? ಉಳಿದಂತೆ ರೈಟ್, ಆಯ್ತು. ಇಲ್ಲಿ ಒಂದು 23 ಜನ ಕೈ ಸಾಕಪ್ಪ. ಬರೀ 23 ಜನ ಕೈ ಎತ್ತಿದ್ರು. ಬೇರೆಯವ್ರ ಪಾಪ ಭಯನೋ ಅಥವಾ ನಾವೇ ಕೈ ಎತ್ತಬೇಕು ಅನ್ನೋದು ಇರತ್ತೆ, ಅವ್ರು ಇನ್ನೂ ಜವಾಬ್ದಾರಿಗಳು ಬಂದಿರಲ್ಲ, ಇರ್ಲಿ. ಸೊ ಕೋಲಾರದ 1300 ಸರ್ಕಾರದ ಮುಜರಾಯಿ ದೇವಸ್ಥಾನಗಳಲ್ಲಿ ನಮ್ಮ ಸರ್ವೆ ಪ್ರಕಾರ 1000 ದೇವಸ್ಥಾನಗಳಿಗೆ ಇನ್ನೂ ಪ್ರವೇಶ ಇಲ್ಲ. ಬರೀ ಕೋಲಾರ ಒಂದು ಜಿಲ್ಲೆಯಲ್ಲಿ 1000 ಸರ್ಕಾರದ ಮುಜರಾಯಿ ದೇವಸ್ಥಾನಗಳಿಗೆ ಸ್ಥಳೀಯ ದಲಿತರಿಗೆ ಪ್ರವೇಶ ಇನ್ನೂ ಸಾಧ್ಯ ಆಗಿಲ್ಲ ಅನ್ನೋದು ವಾಸ್ತವ. ಹಾಗಾದ್ರೆ ಏನ್ ಮಾಡ್ಬೇಕು ನಾವು? ಏನ್ ಮಾಡ್ಬೇಕು? ನಾವು ಮನುಷ್ಯರಾಗಿದ್ರೆ ಆ ಬದಲಾವಣೆಗೆ ಮುಂದೆ ನಿಲ್ತೇವೆ. ಎದುರು ಪುಕ್ಕಳಗಳಾದ್ರೆ ಕೈ ಕೊಟ್ಕೊಂಡು ಇಷ್ಟು ವರ್ಷ ನಾವ್ ಹೆಂಗ್ ನಡ್ಕೊಂಡು ಹಂಗೆ ಇರ್ತೀವಿ ಅಷ್ಟೇ, ಏನಿಲ್ಲ. ಓಕೆ, ಸೊ ಅಂಬೇಡ್ಕರ್ ದೇವಸ್ಥಾನ ಪ್ರವೇಶಕ್ಕೂ ಕೂಡ ಪ್ರಯತ್ನ ಮಾಡಿ ವಿಫಲರಾದರು. ಅವ್ರು ಹೇಳಿಕೊಂಡ್ರು, ನಾನೇನು ದೇವಸ್ಥಾನ ಒಳಗಡೆ ಹೋಗಿ ಏನೋ ದೊಡ್ಡ ಪುಣ್ಯವನ್ನು ಸಂಪಾದನೆ ಮಾಡ್ಕೋಬೇಕು ಅಂತೇನಿಲ್ಲ, ಆದ್ರೆ ಬ್ರಿಟಿಷರಿಗೆ ವಿಶೇಷವಾಗಿ ದಲಿತರನ್ನ ಸಮಾನವಾಗಿ ನೋಡಲ್ಲ ಅನ್ನೋದನ್ನ ತೋರಿಸ್ಕೊಡ್ಬೇಕು, ಅದನ್ನ ತೋರಿಸ್ಕೊಟ್ಟಿದ್ದೀನಿ ಅಂತ ಹೇಳಿ ಅವರು ಅದನ್ನ ಹೇಳ್ಕೊಳ್ತಾರೆ. ಇರ್ಲಿ. ನಂತರ ಅಸ್ಪೃಶ್ಯತೆಯ ಇರುವಿಕೆಯನ್ನ ಅವರು ತೋರಿಸ್ಕೊಟ್ಟ ಮೇಲೆ ಅವರು ಬೇರೆ ಟೋನಲ್ಲೇ ಮಾತಾಡಕ್ಕೆ ಶುರು ಮಾಡ್ತಾರೆ. ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಂತ ಮೂರಾಯ್ತು, ನಿಮ್ಗೆ ಗೊತ್ತಿದೆಯೋ, ಹಿಸ್ಟ್ರಿ ಓದಂದ್ರೆ ಗೊತ್ತಿರತ್ತೆ. 3 ದುಂಡು ಮೇಜಿನ ಪರಿಷತ್ತುಗಳಲ್ಲೂ ಕೂಡ ಅಂಬೇಡ್ಕರ್ ಹೋಗಿದ್ರು. ಗಾಂಧಿಯವರು ಅಥವಾ ಕಾಂಗ್ರೆಸ್ನವರು ಒಂದಷ್ಟು ದುಂಡು ಮೇಜಿನ ಪರಿಷತ್ತುಗಳಿಗೆ ಬಾಯ್ಕಾಟ್ ಮಾಡ್ತಾರೆ, ಅದು ಬೇರೆ ಕಾರಣಕ್ಕೆ. ಆದ್ರೆ ಅಂಬೇಡ್ಕರ್ ಅವರು 3 ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾಗವಹಿಸ್ತಾರೆ. ಯಾಕೆ ಅಂತಂದ್ರೆ ಅದೊಂದು ಅವಕಾಶ ಬ್ರಿಟಿಷರಿಗೆ ಮನವರಿಕೆ ಮಾಡ್ಕೊಳ್ಳೋದಕ್ಕೆ. ಏನು ಸಮಸ್ಯೆ ಇದೆ ದಲಿತರಿಗೆ, ಬ್ರಿಟಿಷ್ ಏನ್ ಮಾಡಬಹುದು ಅನ್ನುವಂತ ರೀತಿಯ ತಿಳುವಳಿಕೆಗಾಗಿ ಅವರು 3 ದುಂಡು ಮೇಜಿನ ಪರಿಷತ್ತುಗಳಲ್ಲಿ ಭಾಗವಹಿಸ್ತಾರೆ. ಇದೊಂದು. ಎರಡನೆಯದು, ದುಂಡು ಮೇಜಿನ ಪರಿಷತ್ ಮುಗಿತಾ ಇದ್ದ ಹಾಗೇನೆ ಒಂದು ದೊಡ್ಡ ದುರಂತ ನಡೆಯುತ್ತೆ. ದುರಂತ ಅಂತಂದ್ರೆ ಏನೋ ಸಾವು ನೋವಿನ ಪ್ರಶ್ನೆ ಅಲ್ಲ, ಆದ್ರೆ ಒಂದು ಒಪ್ಪಂದ ನಡೆಯುತ್ತೆ. ಪೂನಾ ಒಪ್ಪಂದ ಅಂತ ಕೇಳಿದಿರಾ? ಎಷ್ಟು ಜನ ಕೇಳಿದಿರಿ? ಪೂನಾ ಒಪ್ಪಂದ 1932, ಅದು ಬಹಳ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಪೂನಾ ಒಪ್ಪಂದ ಅನ್ನುವಂತಹದ್ದು ಗಾಂಧಿ ಮತ್ತು ಅಂಬೇಡ್ಕರ್ ನಡುವೆ ನಡೆದಂತ ಒಂದು ಒಪ್ಪಂದ. ನೋಡಿ, ಗಾಂಧಿ ದೇಶದ ಬಹಳ ದೊಡ್ಡ ನಾಯಕರು, ಅಂಬೇಡ್ಕರ್ ಆ ವೇಳೆಗೇನೆ ಒಬ್ಬ ಏನು ತುಳಿತಕ್ಕೆ ಒಳಗಾದಂತಹ ಜನರ ಪ್ರತಿನಿಧಿಯಾಗಿ ಅವರು ಯಶಸ್ಸನ್ನ ಕಂಡಿದ್ರು. ಹಾಗಾಗಿ ಗಾಂಧಿ ಮತ್ತು ಅಂಬೇಡ್ಕರ್ ಒಂದು ಒಪ್ಪಂದ. ಯಾಕೆ ಆಗುತ್ತೆ ಅಂತಂದ್ರೆ, ಬ್ರಿಟಿಷರು ಅಂಬೇಡ್ಕರರ ಆ ನೋವಿನ ಕಥೆಗಳನ್ನ ಮತ್ತೆ ದಲಿತರ ಹೀನಾಯ ಸ್ಥಿತಿಯನ್ನ ಕೇಳಿ ಒಂದು ಇದನ್ನ ಡಿಕ್ಲೇರ್ ಮಾಡಿದೆ. ಏನು ಅಂತಂದ್ರೆ, ಇನ್ನು ಮುಂದೆ ಚುನಾವಣೆಗಳಲ್ಲಿ ದಲಿತರಿಗೆ ಪ್ರತ್ಯೇಕವಾದಂತಹ ಮತಕ್ಷೇತ್ರಗಳನ್ನ ನಾವು ಮೀಸಲಿಡ್ತೇವೆ ಅಂತ. ಆ ಮತಕ್ಷೇತ್ರಗಳಲ್ಲಿ ಎಲೆಕ್ಷನ್ ನಿಲ್ಲುವಂತವರು ದಲಿತರೇ, ವೋಟ್ ಹಾಕುವಂತವರು ದಲಿತರೇ, ಬೇರೆಯವರು ವೋಟ್ ಹಾಕಂಗಿಲ್ಲ. ಬೇರೆಯವರು ವೋಟ್ ಹಾಕಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈಗ ನಾವೇನು ನೋಡ್ತಾ ಇದ್ವಿ, ಅದಾಗತ್ತೆ. ಓಕೆ, ಆದ್ರೆ ಗಾಂಧಿಯವರು ಅದನ್ನ ನೋಡಿದ ತಕ್ಷಣ ಸಿಡಿದೇಳಿದ್ರು, ಇಲ್ಲ, ದಲಿತರು ಎಲೆಕ್ಷನ್ ಇಲ್ಲಿ ನಮ್ಮ ಅಭ್ಯಂತರ ಇಲ್ಲ, ಆದ್ರೆ ವೋಟ್ ಮಾತ್ರ ಎಲ್ಲರೂ ಹಾಕ್ಬೇಕು ಅಂತ. ದಲಿತರು ಮಾತ್ರ ವೋಟ್ ಹಾಕಿದ್ರೆ ಅದು ಆಗಲ್ಲ. ಯಾಕೆಂದ್ರೆ ದಲಿತರು ಮಾತ್ರ ವೋಟ್ ಹಾಕಿದ್ರೆ ನಾವು ಬೇರೆ ಅನ್ನುವಂಥ ಭಾವನೆ ಬಂದ್ಬಿಡುತ್ತೆ. ಸಿಖ್ಖರು ಮುಸ್ಲಿಮರು ತರ ಅವರು ಪ್ರತ್ಯೇಕ ಆಗ್ಬಿಡುತ್ತಾರೆ ಅಂತ ಅವರು ಇಲ್ಲ ಇದು ಬೇಡ ಅಂತಂದ್ರು. ಅಂಬೇಡ್ಕರ್ ಇಲ್ಲ ಬೇಕು ಅಂತಂದ್ರು. ಅವರಿಬ್ಬರ ನಡುವೆ ಹೊಂದಾಣಿಕೆ ಆಗದೆ ಇದ್ದಾಗ ಗಾಂಧಿ ಏನು ಮಾಡಿದ್ರು? ಉಪವಾಸ ಸತ್ಯಾಗ್ರಹ ಕೂರು ಊಟನೇ ಮಾಡ್ಲಿಲ್ಲ. ಸುಮಾರು ವಾರಗಳ ಕಾಲ ಊಟನೇ ಮಾಡ್ಲಿಲ್ಲ, ಉಪವಾಸ ಕೂತ್ರು. ಇಡೀ ದೇಶದಲ್ಲಿ ಒಂದು ಹೊಸ ರೀತಿಯ ಭಯ ಶುರುವಾಯಿತು, ಗಾಂಧಿ ಸತ್ಯ ಹೋಗ್ತಾರೆ ಅಂತ. ಯಾಕೆ ಅಂತಂದ್ರೆ ಸುಮಾರು ದಿನಗಳ ಕಾಲ ಅವರೇನು ಊಟನೇ ಮಾಡಿರ್ಲಿಲ್ಲ. ಆವಾಗ ಒತ್ತಡ ಅಂಬೇಡ್ಕರ್ ಮೇಲೆ ಬೆಳೀತು. ಏನ, ನೀವು ದಯವಿಟ್ಟು ಗಾಂಧಿ ಹೇಳಿದ ಹಾಗೆ ಒಪ್ಕೊಳ್ಳಿ, ನಿಮ್ಗೆ ಏನ್ ಕ್ಷೇತ್ರಗಳನ್ನ ಕೊಟ್ಟಿದ್ದಾರೆ ದಲಿತರಿಗೆ ಅಂತ ಇಷ್ಟು ಕ್ಷೇತ್ರ ಕೊಟ್ಟಿದ್ದಾರೆ, ಡಬಲ್ ಮಾಡ್ತೀವಿ. 70-80 ಕೊಟ್ಟಿದ್ರಲ್ಲ, ಅದು 148 ಏನೋ ಮಾಡ್ತಾರಲ್ಲ, 148 ಮಾಡ್ತೀವಿ. ನೀವು ಗಾಂಧಿ ಹೇಳಿದ ಹಾಗೆ ದಲಿತರೇ ನಿಲ್ಲೋದು, ಬೇರೆ ಯಾರು ನಿಲ್ಲಲ್ಲ ಆ ಕ್ಷೇತ್ರಗಳಲ್ಲಿ, ಅದೇ ವೋಟ್ ಮಾತ್ರ ಬೇರೆಯವರು ವೋಟ್ ಹಾಕ್ಲಿ ಅಂತ ಹೇಳಿದ್ರು. ಅಂಬೇಡ್ಕರ್ ಗೊತ್ತು, ಬೇರೆಯವರು ವೋಟ್ ಹಾಕ್ಲಿ ಅಂತಂದಾಗ ಅಲ್ಲಿ ನಿಲ್ಲುವಂತ ಜನ ಬೇರೆಯವರ ತರನೇ ಇರ್ತಾರೆ, ಅವರು ದಲಿತರ ಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅಂಬೇಡ್ಕರ್ ಗೊತ್ತಿತ್ತು. ನೆನಪಲ್ಲಿ ಇಟ್ಕೊಳ್ಳಿ. ಅದು ಇವತ್ತು ಹೆಜ್ಜೆ ಹೆಜ್ಜೆಗೂ ನೋಡ್ತಾ ಇದ್ದೀವಿ. ನಾವೇನಾದ್ರೂ ಒಂದು ಪ್ರೋಗ್ರಾಮ್ ಮಾಡ್ತೀನಿ ಅಂದ್ರೆ ಬೇಕಾದ್ರೆ OBC general MLA ಬರ್ತಾರೆ, SC ST ಸೇರಿದಂತೆ MLA. ನಾವೇನಾದ್ರೂ ಒಂದು ದೇವಸ್ಥಾನ ಪ್ರವೇಶ ಮಾಡ್ತೀವಿ ಅಥವಾ ಮನೆ ಪ್ರವೇಶ ಮಾಡ್ತೀವಿ ಅಂದ್ರೆ ಏನು ನೆಪ ಹೇಳಿ ತಪ್ಪಿಸ್ಕೊಳ್ತಾರೆ MLAಗಳು. ನಾವು ಮಾಡುವಂತಹ ಕಾರ್ಯಕ್ರಮಗಳಿಗೆ ಬರುವಂತವೆಲ್ಲ ಜನರಲ್ ಕ್ಯಾಟಗರಿ ಅವರು. ಇಲ್ಲಾಂದ್ರೆ ಬಂದಿದ್ದಾರೆ ತಿರುಪತಿ ರಿಸರ್ವೇಶನ್ ಇಂದ ಬಂದಂತವರು ಎದುರುಕೊಳ್ತಾರೆ ನಮ್ಮ ಕಾರ್ಯಕ್ರಮ ಬರೋದು ಅಂದ್ರೆ ಎಲ್ಲಿ ಓಟ್ ಮಿಸ್ ಆಗ್ಬಿಡುತ್ತೋ ಅಂತ. ನೋಡಿ, ಅಂಬೇಡ್ಕರ್ ಏನು ಆವತ್ತು ನಂಬಿದ್ರು ಅದು ಇವತ್ತು ವಾಸ್ತವವಾಗ್ತಾ ಇದೆ. ಅರ್ಥ ಆಗ್ತಾ ಇದೆಯಲ್ಲ? ಅಂದ್ರೆ ದಲಿತರು ತಮ್ಮ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳೋ ಹಕ್ಕು ಸಿಕ್ಕಿದಿದ್ರೆ ಯಾವ ಭಯವೂ ಇಲ್ಲದೆ ನಾಯಕರು ಅವರನ್ನ ಪ್ರತಿನಿಧಿಸ್ತಾ ಇದ್ರು. ಇವತ್ತು ಮೇಲ್ವರ್ಗದ ಓಟ್ ಮಿಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ದಲಿತರ ಹಕ್ಕುಗಳನ್ನ ಬೇಕಾದ್ರೆ ಬಿಟ್ಕೊಟ್ಬಿಡ್ತಾರೆ. ಅದೇ ಮೇಲ್ವರ್ಗದವರ ವಿರುದ್ಧ ಮಾತಾಡುವಂತ ಧೈರ್ಯವನ್ನ ಇವತ್ತು ನಾವು ನೋಡಕ್ ಸಾಧ್ಯ ಆಗ್ತಾ ಇಲ್ಲ. ಇದು ದುರಂತ. ಗಾಂಧಿ ಅಂದ್ರೆ ಅಂಬೇಡ್ಕರ್ ಏನೋ ಒಂದು ಈಗ ಆಗುತ್ತೆ ಅಂತ ಅಂದ್ಕೊಂಡಿದ್ರು, ಅದು ಹಾಗೆ ಆಗಿದೆ ಅನ್ನೋದನ್ನ ಪೂನಾ ಒಪ್ಪಂದ ಪ್ರೂವ್ ಮಾಡುತ್ತಿದೆ ಅನ್ನುವಂಥದ್ದು. ಸೊ ಪೂನಾ ಒಂದು ದೊಡ್ಡ ದುರಂತವೇ ಆಗಿದೆ ಅನ್ನೋದನ್ನ ನಾವು ಈ ಸಂದರ್ಭ ಒಪ್ಕೋಬೇಕಾಗ್ತದೆ.
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.